ಕರ್ನಾಟಕದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬೃಹತ್ ಪುತ್ಥಳಿ ಘೋಷಣೆ ಹಿನ್ನೆಲೆ ಸಿದ್ದರಾಮಯ್ಯನವರಿಗೆ ಅಭಿನಂದನೆ ಸಲ್ಲಿಸಿದ ಭೀಮ ಪ್ರಜಾ ಸಂಘ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದಲ್ಲಿ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ಕರೆದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಕಾರ್ಯಕ್ಕೆ ಧನ್ಯವಾದಗಳು ತಿಳಿಸಿದ ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಭೀಮ ಪ್ರಜಾ ಸಂಘದ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ವೈಟ್ಫೀಲ್ಡ್ ಮುರುಗೇಶ್ ನನ್ನ ನೇತೃತ್ವದಲ್ಲಿ ಬೀದರ್ನಿಂದ ಫ್ರೀಡಂ ಪಾರ್ಕ್ ಚಲೋ ಬಿಆರ್ ಅಂಬೇಡ್ಕರ್ ರಥದೊಂದಿಗೆ ಹಾಗೂ ಸಂವಿಧಾನ ದಿನಾಂಕ ಹಾಗೂ ಸಂವಿಧಾನ ದಿನಾಂಕ ಆರು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿನಾಲ್ಕನೇ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರವರೆಗೂ ಸರಿಸುಮಾರು ನಲವತ್ತು ದಿನಗಳ ಸುದೀರ್ಘ ಕಾಲ ಹೋರಾಟವನ್ನು ಬೀದರ್ನಿಂದ ಆರಂಭಗೊಳಿಸಿ ಸುಮಾರು ಒಂಬೈನೂರ ನಲವತ್ನಾಲ್ಕು ಕಿಲೋಮೀಟರ್ಗಳ ಕಾಲ್ನಡಿಗೆ ಜಾಥಾವನ್ನು ಭೀಮರಥ ಹಾಗೂ ತಮಟೆ ವಾದ್ಯಗಳೊಂದಿಗೆ ಬೀದರ್ನಿಂದ ಸ್ವಾತಂತ್ರ್ಯ ಉದ್ಯಾನದವರೆಗೂ ಬೃಹತ್ ಮಟ್ಟದ ಸ್ವಾಭಿಮಾನಿ ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಇದರ ಉದ್ದೇಶ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಇನ್ನೂರು ಮೀಟರ್ಗಳ ಎತ್ತರ ಪುತ್ಥಳಿ ನಿರ್ಮಾಣ ಈ ರಾಜ್ಯಕ್ಕೆ ಬೇಕಾಗಿರುತ್ತದೆ. ಪಕ್ಕದ ರಾಜ್ಯದ ಆಂಧ್ರಪ್ರದೇಶ ಮತ್ತು ತೆಲಂಗಾಣ ರಾಜ್ಯಗಳಲ್ಲಿ ಬಾಬಾ ಸಾಹೇಬ್ ಪುತ್ಥಳಿ ಇರುತ್ತದೆ. ಇತ್ತೀಚಿನ ತಿಂಗಳುಗಳಲ್ಲಿ ಅಮೆರಿಕ ದೇಶದಲ್ಲಿ ಬಾಬಾ ಸಾಹೇಬ್ ಪ್ರತಿಮೆ ಸ್ಥಾಪಿಸಿದ್ದಾರೆ. ದೇಶದ ಏಕೈಕ ವ್ಯಕ್ತಿ ವಿಧಿವಶರಾದಾಗ ಸಾವಿರದ ಒಂಬೈನೂರ ತೊಂಬತ್ಮೂರು ರಾಷ್ಟ್ರಗಳು ತಮ್ಮ ದೇಶದ ರಾಷ್ಟ್ರ ಧ್ವಜಗಳನ್ನು ಕೆಳಗಿಳಿಸಿ ಗೌರವ ಸಮರ್ಪಣೆ ಮಾಡಿದರು. ಆ ಮಹಾನ್ ವ್ಯಕ್ತಿ ಎಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ. ಇವತ್ತಿನ ದಿನ ನಮ್ಮ ಪರಿಶ್ರಮಕ್ಕೆ ಫಲ ಸಿಕ್ಕಿದೆ. ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ನಿರ್ಮಾಣ ಮಾಡುತ್ತೇವೆಂದು ತಿಳಿಸಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಏನು ಸ್ವಾಭಿಮಾನಿಗಳ ಒಂದು ಕಾಲ್ನಡಿಗೆ ಜಾಥಾ ಬೀದರ್ನಿಂದ ಬೆಂಗಳೂರು ಫ್ರೀಡಮ್ ಪಾರ್ಕ್ವರೆಗೂ ಸಾವಿರದ ಮೂವತ್ತೈದು ಕಿಲೋಮೀಟ್ರ್ಗಳ ಒಂದು ಕಾಲ್ನಡಿಗೆ ಜಾಥಾ ಏನು ನಾವು ಮಾರ್ಚ್ ಆರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಚಾಲನೆ ಮಾಡಿದ್ವಿ ಬೀದರಲ್ಲಿ. ಇವತ್ತಿಗೆ ನಲವತ್ತೊಂದು ದಿನ ಒಂದು ಕಾಲ್ನಡಿಗೆ ಜಾಥಾ ಇವತ್ತು ನಾವು ನೆಲಮಂಗಲ ಒಂದು ತಾಲೂಕಿಗೆ ನಾವು ತಲುಪಿದ್ದೀವಿ. ಉದ್ದೇಶ ಏನಪ್ಪ ಅಂದರೆ, ನಮ್ಮ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಇನ್ನೂರು ಮೀಟ್ರ್ಗಳ ಒಂದು ಎತ್ತರದ ಒಂದು ಬೃಹತ್ತಾದ ಪುತ್ಥಳಿ ನಿರ್ಮಾಣ ಮಾಡಬೇಕು ಅಂತೇಳಿ ನಾವು ಮಾನ್ಯ ರಾಜ್ಯ ಸರ್ಕಾರಕ್ಕೆ ನಾವು ಏನು ಎರಡು ಸಾವಿರದ ಇಪ್ಪತ್ತ್ಮೂರು ಐದು ಇಪ್ಪತ್ತೈದನೇ ತಾರೀಕು, ಅಂದರೆ ಇಪ್ಪತ್ತೈದು ಐದು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಾವು ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಮಾನ್ಯ ದಲಿತ ರಾಮಯ್ಯ ಅಂತ ಹೆಸರುವಾಸಿಯಾಗ ಆಗಿರ್ತಕ್ಕಂಥ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾವು ಮನವಿ ಕೊಟ್ವಿ. ಹಾಗಾಗಿ ಮನವಿ ಕೊಟ್ಟು ಸುಮಾರು ಇಷ್ಟು ವರ್ಷಗಳ ಕಾಲ ನಾವು ಏನು ಫ್ರೀಡಮ್ ಪಾರ್ಕಲ್ಲಿ ಮತ್ತು ಚಳಿಗಾಲ ಅಧಿವೇಶನದಲ್ಲಿ ಸುಮಾರು ಹೋರಾಟಗಳು ಮಾಡಿ ನಾವು ಲಾಸ್ಟ್ ಕೊನೆಘಟ್ಟಕ್ಕೆ ನಾವು ಈ ಒಂದು ಕಾಲ್ನಡಿಗೆ ಜಾಥಾ ಹಮ್ಮಿಕೊಂಡಿದ್ದೀವಿ. ಆ ಕಾಲ್ನಡಿಗೆ ಜಾಥಾ ಏನು ಬೀದರ್ನಿಂದ ಇಲ್ಲಿಯ ತನಕ ನಾವು ಕಾಲ್ನಡಿಗೆ ಜಾಥಾ ಬರುವ ಮುಖಾಂತರ ಮತ್ತು ಜನಗಳಿಗೆ ಒಂದು ಅವೇರ್ನೆಸ್ ಕೊಟ್ಕೊಂಡು ಮತ್ತು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಂಡಂಥ ಕನಸು ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಅವರ ದಾರಿ ವಿಚಾರಗಳನ್ನು ಜನಗಳಿಗೆ ಅವೇರ್ನೆಸ್ ಕೊಡುವ ಮುಖಾಂತರ ನಾವು ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆ ಆ ಜಾಗೃತಿ ಮೂಡಿಸುವಂಥ ಕೆಲಸ ಮಾಡಿಕೊಂಡು ನೆಲಮಂಗ್ಲಕ್ಕೆ ಬಂದ್ರಿ. ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯದ ರಾಜ್ಯ ಸರ್ಕಾರದ ಒಂದು ಏನು ನಾವು ಯಾವ ರೀತಿ ಹೇಳ್ಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತಾಯಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಮನವಿಗೆ ಸ್ಪಂದಿಸಿ, ಒಂದು ಸಣ್ಣ ಸಂಘಟನೆ ಆದರೂ ಕೂಡ ಆ ಮನವಿಗೆ ಸ್ಪಂದಿಸಿ, ಈ ಒಂದು ಮನವಿಗೆ ಸ್ಪಂದಿಸಿ ಅವರು ನಿನ್ನೆ ಆ ಘೋಷಣೆ ಮಾಡ್ತಿ ಮಾಡಿರ್ತಕ್ಕಂಥ ಆ ಘೋಷಣೆ ನಮಗೆ ಅಲ್ಲ, ಇಡೀ ದೇಶ ಅಲ್ಲ, ಇಡೀ ಜಗತ್ತಿಗೆ ಒಂದು ಮಾದರಿ ತರುವಂಥ ಒಂದು ಘೋಷಣೆ ಮಾಡಿದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಅವರಿಗೆ ಚಿರಋಣಿಯಾಗಿ ಅವರಿಗೆ ಕೃತಜ್ಞತೆ ಶುಭಾಶಯಗಳು. ಅವ್ರಿಗೆ ಎಷ್ಟು ಹೇಳಿದ್ರು ನಾವು ಅದು ನಮ್ಗೆ ಬಾಯಿಗೆ ಬರೋದಿಲ್ಲ. ಯಾಕಂದರೆ ಎಲ್ಲರೂ ಟೀಕೆ ಮಾಡ್ತಾರೆ, ಆದರೆ ನಿಜವಾಗಲೂ ನಾನು ದಲಿತರ ಪರವಾಗಿದ್ದೀನಿ, ಸಂವಿಧಾನದ ಪರವಾಗಿದ್ದೀನಿ, ಅಂಬೇಡ್ಕರ್ ಅವರ ಪರವಾಗಿದ್ದೀನಿ ಅಂತೇಳಿ ನಿನ್ನೆ ಘೋಷಣೆ ಮುಖಾಂತರ ಯಾರು ಟೀಕೆ ಮಾಡ್ತಾರೋ ಅವ್ರಿಗೆಲ್ಲ ತಕ್ಕ ಪಾಠ ಕಲಿಸುವಂಥ ಮುಖಾಂತರ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರವಾಗಿ ನಿಂತಿದ್ದೀನಿ ಅಂಥೇಳಿ ಏನು ಇಡೀ ದೇಶದ ಇತಿಹಾಸದಲ್ಲಿ ಯಾವುದೂ ಒಂದು ಪುತ್ಥಳಿ ಇರಬಾರ್ದು, ಅಂಥ ಪುತ್ಥಳಿ ನಾವು ಬೆಂಗಳೂರಲ್ಲಿ ನಾವು ಸ್ಥಾಪನೆ ಮಾಡ್ತೀರಂತ ಘೋಷಣೆ ಮಾಡಿದ್ದಕ್ಕೆ, ನಮ್ಮ ಸಂಘಟನೆಗೆ ಸ್ಪಂದಿಸಿದ್ದಕ್ಕೆ ನಾವು ಅವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ಮತ್ತು ಏನು ಈ ಒಂದು ಹೋರಾಟ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳು, ಈ ಒಂದು ಹೋರಾಟ ನಾವು ಏನು ನಾವು ಬೀದರ್ನಿಂದ ಇಲ್ಲಿಯವರೆಗೂ ನಾವು ಯಾವ ರೀತಿ ಬಂದರೂ ನಮಗೆ ಮಾನ್ಯ ಎಚ್ ಸಿ ಮಹದೇವಪ್ಪ ಸಾಹೇಬರು ಮತ್ತು ಸತೀಶ್ ಜಾರಕಿಹೊಳಿ ಸಾಹೇಬರು, ಪ್ರಿಯಾಂಕ ಖರ್ಗೆ ಸಾಹೇಬರು ಇವರೆಲ್ಲ ನಮಗೆ ಫೋನಿನ ಮುಖಾಂತರ ಮತ್ತು ನಮಗೆ ನಮ್ಮ ಆರೋಗ್ಯದ ವಿಚಾರವಾಗಲಿ, ನಮ್ಮ ಊಟದ ವಿಚಾರವಾಗಲಿ ನಮಗೆಲ್ಲ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ನಮಗೆ ಸ್ಪಂದಿಸಿ ನಮ್ಮನ್ನು ಈ ನೆಲಮಂಗಲ ತಾಲೂಕುವರೆಗೂ ನಾವು ಈ ರೀತಿ ಬಂದಿದ್ದೀರಂದರೆ ಅದು ಈ ಒಂದು ರಾಜ್ಯದ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬ್ರಿಗೆ ವಿಶೇಷವಾಗಿ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀವಿ. ಯಾಕಂದರೆ ನಾವು ನೀವು ರಾತ್ರಿ ಎಲ್ಲಪ್ಪ ಉಳ್ಕೊತೀರ ಅಂತ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.